ಇನ್ನ ಹೊಲ್ದಾಗ ದಗ್ದ ಮಾಡ್ತಿಯಲ್ಲ ಮತ್ತೆ?
ಮತ್ತೇನ್ ಸಾಯಂದ?
ಅಲ್ಲ ಅಲ್ಲ, ನಮ್ಮ ಊರಾಗ ಅದು ಐವತ್ತು ಅರವತ್ತಾಗಿರ್ತಾವು, ಹೋಗೇ ಬಿಟ್ಟಿರ್ತಾವು.
ಏ, ನಾನು ಇನ್ನ ನಮ್ಮ ದೊಡ್ಡಪ್ಪ ಒಂದೂರ ಆರು ವರ್ಷ ಇದ್ದ.
ಹಾ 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 ಮತ್ ಏನ್ ಮಾಡ್ತಿ ನೀನ?
ನಮ್ಮ ದೊಡ್ಡಪ್ಪ ಸಾಯಿತನ ದುಡ್ದಾನ. ಹೊಲ್ದಾಗ ಗಳೆ ಹೊಡಿತೀನಿ, ಮತ್ತ ಬಿತ್ತೀನಿ, ಹರಗ್ತೀನಿ, ಎಡಿ ಹೊಡಿತೀನಿ, ಎಲ್ಲ ಮಾಡ್ತೀನಿ.
ಹಾ ಹಾ ವಯಸ್ಸೆಟ್ಟ?
ಎಂಬತ್ತಾರು.
ಎಂಬತ್ತಾರ?
ಹ್ಮ್.
Sugar, B P?
Sugar ಇಲ್ಲ, ಬಿ ಪಿ ಅದ.
ಹಾ ಹಾ ಮಕ್ಕಳು?
ಮಕ್ಕಳು ಏಳು ಮಂದಿ ಗಂಡಸು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಇನ್ನಾದ್ರೂ ಬೇರೆ ಕಮ್ತಾನ ಮಾಡ್ತಿ?
ಹಾ.
ಹಾ ಆಸ್ತಿ ಎಟ್ಟೆಟ್ ಮಾಡಿದಿ?
ಆಸ್ತಿ ಎಂಬತ್ತು ಎಕರೆ.
ಎಂಬತ್ತು ಎಕರೆ ಎಲ್ಲ ಸ್ವಂತ ದುಡ್ಮಿ ಮ್ಯಾಗ?
ಹಾ. ಸ್ವಂತ ದುಡ್ಮಿ ಮೇಲೆ. ಹಿರಿಯರ್ದು ಎಂಟು ಎಕರೆ, ಅದನ್ನ ಹಿಡ್ಕೊಂಡು ಎಂಬತ್ತು ಎಕರೆ ಅದ.
ಹಾ ಹಾ
ಸದ್ಯ ಅದ, ಒಟ್ಟು ಮಕ್ಳಿಗೆ ಬಿಟ್ಟು ಕೊಟ್ಟಿನಿ.
ಹೌದಾ? ಮತ್ ಎಲ್ಲಾರು ಒಕ್ಕಲ್ತನದಾಗ ಲಾಸ್ ಐತಿ ಲಾಸ್ ಐತಿ ಅಂದ್ರೆ ಇಟ್ ರೊಕ್ಕ ಹೆಂಗ್ ಮಾಡಿದಿ ನೀನ?
ಮಂದಿ ಹೇಳವ್ರು ಹೇಳ್ತಿರ್ಬೇಕು, ದುಡಿದ್ರ ದುಡ್ಡಿನ ತಾಯಿ ಅಂತ.
ಹಾ ಹಾ
ದಿನ ನಾಲ್ಕನೇ ದಗದಕ್ಕೆ ಹೋಗಿನ್ ನಾನು.
ಹಾ
ಗಾಂಧಿ ಸಾಯಾಗ ದಗದಕ್ಕೆ ಹೊಕ್ಕಿದ್ದೆ.
ಗಾಂಧಿ ಸಾಯಾಗ?
ಸಾಯಾಗ.
ಹಾ
ಗಾಂಧಿ ಸತ್ತ, ನೆಹರು ಸತ್ತ, ನೆಹರುನ ಮಗಳು ಸತ್ಳು, ಬಂದವ್ರೆಲ್ಲಾರು ಸತ್ತು ಹೋದ್ರು.
ನಿನ್ ಮುಂದ?
ಹಾ.
ಹಾ
ನಾ ಇನ್ನ ಹಂಗೆ ಇದೀನಿ.
ಅಂದ್ರ ಅಲ್ಲ, ನೀ ಇಷ್ಟ ಆಸ್ತಿ ಹೆಂಗ್ ಮಾಡಿದಿ ಹೊಲ್ದಾಗ ದುಡುದು ಅಂತ?
ದುಡ್ದೆ ದುಡ್ದು ನಾನು ಸದ್ಯಕ್ಕನೇ ಎಂತ ಸತ್ತು ಬೆಳೆದ್ರು ದೋನ್ಸೆ ಚಾರ್ಸೆ ಚೀಲ ಕಾಳಾಕವು.
ಮ ಹೌದ?
ಈ ಮಳೆ ಆಗ್ಲಿಕ್ಕೂ ಆಕ್ಕವು, ಆಕ್ಕವು.
ಹಾ ಅಷ್ಟಾಗೆ ಆಕಾವ. ಮತ್ ನಮ್ಮ ಅಪ್ಪ ಬೈತಾನ, ಹೊಲ್ದಾಗ ಏನೈತಿಲಿ ಬರೇ ಮಳಿ ಆಗಂಗಿಲ್ಲ, ಲಾಸ್ ಐತಿ ಲಾಸ್ ಐತಿ, ಎದಕ್ ಬೇಕ್ ಕಂಪ್ನ್ಯಾಗ ಹೋಗಿ ಎಲ್ಲಾರ ಹತ್ತು ಸಾವಿರ ದುಡ್ಯಾಕ ಅಂತ ಬೈತಾರ. ಮತ್ ಹೆಂಗ್ ಮಾಡೋದ್ ನಾವೀಗ?
ನಾವು ಅತ್ತೇವ್ ನಮ್ಮ ಮಕ್ಕಳಿಗೆ ಎಲ್ರೇ ಹೋಗಿ ದುಡ್ಕೊಂಡ್ ತಿನ್ರಿ ಓಲೆ, ನಿಮಗಿದ್ರಾಗ ನೀಗ್ಲಿಲ್ಲ ಅಂದ್ರತ್ತ.
ಹಾ ನೀಗ್ಲಿಲ್ಲ ಅಂದ್ರ ಮತ್ತ ನೀಗ್ತಪ್ಪ ಅಂದ್ರ
ಹಾ, ನೀಗಿದ್ರೆ ಇಲ್ಲೇ ಮಾಡ್ರಿ.
ಅಲ್ ಮುತ್ತೆ ಮತ್ತೆ ಈಗ
ನಮ್ಮ ಮಕ್ಳು ಯಾರು ನೌಕರದಾರಿಲ್ಲ, ಎಲ್ಲಾರು ಇದನ್ನೇ ಮಾಡ್ತಾರ.
ಹಾ ಅಲ್ ಮುತ್ತೆ ಮತ್ತ ಈಗ ಹೆಣ್ ಕೊಡಾಕನು ನಾ ಕೊಡಂಗಿಲ್ಲ ನೀ ಕೊಡಂಗಿಲ್ಲ ಅಂತಾರ.
ಕುಡ್ಲಿಕ್ ಬಿಡೋದ್ರಾಕ ಯಾವತ್ತು ಒಂದೇ ಏನಿರ್ತದ, ನೂರು ಮಂದಿ ಹೆಣ್ಮಕ್ಳು ಇರ್ತಾರ.
ಅಲ್ಲ ಅಲ್ಲ, ಎಲ್ಲಾರು ಅಂತಾರ ಗೌರ್ಮೆಂಟ್ ನೌಕರಿ ಗೌರ್ಮೆಂಟ್ ನೌಕರಿ ಅಂತಾರ.
ಗೋರ್ಮೆಂಟ್ ನೌಕರಿ ಅಂದಿಲ್ಲ, ನನಗೆ ವರದಕ್ಷಿಣೆ ಹರ್ಕತ್ತಿಲ್ಲ.
ಹಾ
ಎದಕ್ ವರದಕ್ಷಿಣೆ?
ವರದಕ್ಷಿಣೆ ಅಲ್ಲ, ಈಗ ಹೆಣ್ಣ ಏನ್ ಮಾಡ್ತಾನ್ರಿ ಹುಡುಗ?
ಈಗ ಯಾರ ಹೆಣ್ಣು ಹೆಣ್ಣು ಕುಡ್ಲಾಕ್ ಬಂದ್ರ ಅಂದ್ರ ಎಷ್ಟು ವರದಕ್ಷಿಣೆ ಏನು ಹಿಂಗತ್ತಿರ್ತಾರಲ್ಲ, ನಾ ಅಂತವಲ್ಲ.
ಹೌದು. ಹಾ
ಹಂಗೆ ಹೆಣ್ಣು ಕುಡ್ರಿ ಬಗೆಹರ್ಸ್ರಿ.
ಹೌದಾ? ಈಗ ನಮಗೇನ್ ನಡದೈತಿ ಗೊತ್ತೇನ? ಈಗ ಈಗ ನನಗ ಹುಡ್ಕ್ಯಾಡಕತ್ತೇನ್ ನಾನ. ಏನ್ ಮಾಡ್ತಾನ್ರಿ ಹುಡುಗ? ಇಲ್ರಿ ಒಂದ್ ಒಂಬತ್ ಎಕರೆ ಹೊಲ ಐತಿ, ಕಮ್ತಾ ಮಾಡ್ತಾನಂದ್ರ. ಹೌದ್ರ, ಎರಡ್ ಒಂದ್ ಚೂರು ಒಂದ್ ಹತ್ತ ಸಾವಿರ ಕಂಪ್ನ್ಯಾಗ ಹೊಕ್ಕಿದ್ರು ಕೊಡ್ತಿದ್ವಿ, ಬ್ಯಾಡ್ ಬಿಡ್ರಿ ಅಂತಾರ.
ಇಲ್ಲಿಕಂದ್ರ ಇಲ್ಲ, ನಿಮ್ಮ ಹೆಣ್ಣು ಅಲ್ಲೇ ಇರ್ಲಿ ಅಂತ.
ಹಾ ನಿಮ್ ಹೆಣ್ಣ ಅಲ್ಲೇ ಇರ್ಲಿ.
ಹ್ಮ್.
ಮತ್ ಈಗ ಹೆಂಗ್ ಮಾಡುದ ಅವ್ರ ಹೆಣ್ಣ ಅಲ್ಲೇ ಇರ್ಲಿ?
ಮತ್ತೆಲ್ರೇ ನೋಡುದು, ಎಷ್ಟೋ ಮಂದಿ ಬಡವ್ರ ಹೆಣ್ಣು ತಗೋಬೇಕು, ಬಡವ್ರ ಮನೆಗೆ ಕೊಡಬೇಕು.
ಹಾ ಹಾ.
ನಾನು ಏನು ಆಸ್ತಿ ಇಲ್ಲ, ಏನು ಉದ್ಯೋಗ ಮಾಡ್ಲಾರ್ದವನಿಗೆ ಮಕ್ಕಳನ್ನ ಕೊಟ್ಟಿನಿ, ಹೆಣ್ಣು ಮಕ್ಕಳನ್ನ.
ಹಾ. ಹಾ.
ಈಗ ಅವರು ನೌಕರದಾರಾಗ್ಯಾರ.
ಆ ಕಮ್ತ ಅವರು ಎಲ್ಲ ಒಕ್ಕಲ್ತನ ಮನಿನ.
ಹಾ, ಅವ್ರದ್ದು ಏನು ಇದನ್ನೇ ಇಲ್ಲ.
ಹಾ. ಹ್ಮ್.
ಸಾಲಿ ಕಲ್ತಿದ್ರು ಅಷ್ಟೇ, ಮ್ಯಾಟ್ರಿಕ್ ತನ ಕಲ್ತಾರ.
ಹಾ.
ನಮ್ಮ ಮಗಳೇ ಮ್ಯಾಟ್ರಿಕ್ ದಕ್ಕಿ ಈ ಸದ್ಯಕ್ಕೆ ನಲ್ವತ್ತು ಸಾವಿರ ರೂಪಾಯಿ ಪಗಾರ ತಗೋತಾಳ,
ಹಾ. ಅಬ್ಬಾ ಅಬ್ಬಾ ಅಬ್ಬಾ.
ಬರೇ ಮ್ಯಾಟ್ರಿಕ್ ಮೇಲಿಂದ.
ಹಾ. ಬರೀ ಮ್ಯಾಟ್ರಿಕ್ ಮ್ಯಾಗ.
ಹಾ, ಹೈಸ್ಕೂಲ್ ಮಾಸ್ತರ್ ತದ.
ಈಗ ಎಲ್ಲ ಹೌದಾ? ಈಗ ಎಲ್ಲಾ ಇಂಜಿನಿಯರಿಂಗ್ ಕಲ್ತ್ರುನು ಹತ್ತು ಸಾವಿರ ರೂಪಾಯಿ ತರಂಗಿಲ್ಲ ಯಾವು.
ನಮ್ಮ ಮಗಳು ಸದ್ಯಕ್ಕೆ ಆಕಿ ವಯಸ್ಸು ನಲ್ವತ್ತು ನಲ್ವತ್ತೈದು ಆಗಿರ್ಬೇಕು.
ಹಾ. ಹಾ. ಈಗ ಎಷ್ಟ್ ಮಂದಿ ಮೊಮ್ಮಕ್ಳು ಅದಾರ ಈಗ ನಿನಗ?
ನನಗ ಇಪ್ಪತ್ನಾಲ್ಕು ಮಂದಿ ಮೊಮ್ಮಕ್ಳು ಅದಾರ.
ಹಾ, ಮರಿ ಮೊಮ್ಮಕ್ಳು?
ಮರಿ ಮೊಮ್ಮಕ್ಕಳು ಒಂದು ಹತ್ತು ಮಂದಿ ಅದಾರ.
ಹೌದಾ? ನಿನಗ ವಯಸ್ಸು ಈಗ ಒಟ್ಟು ಟೋಟಲ್ ಎಷ್ಟ್ ಈಗ?
ಎಂಬತ್ತಾರು
ಮಕ್ಳು?
ಮಕ್ಕಳು ಏಳು ಗಂಡಸು ಮಕ್ಕಳು, ಹೆಣ್ಣು ಮಕ್ಕಳು ಇಬ್ರು.
ಹಾ. ಹಾ. ಹೌದಲ್ಲ, ಒಂಬತ್ತು ಮಂದಿನ ಸಾಕಿ ಒಕ್ಕಲ್ ತಂದ ಮ್ಯಾಗ.
ಹಾ,
ಹಾ. ಎಲ್ಲಾ ಕಮ್ತನ ನಿಂದ.
ನಂದೆ
ಹಾ. ಯಾವ ಊರ್ ಮತ್ತೆ ನಿಮ್ದ?
ಇಲ್ಲೇ ಇಬ್ರಾಂಪುರ
ಇಬ್ರಾಹಿಂಪುರ. ಈಗ ಒಟ್ಟ ಹೊಲ್ದಾಗೆ ಇರ್ತೀರಿ?
ಹೊಲ್ದಾಗೆ.
ಆಯಿ ನೀನು?
ಆಯಿನೂ ಅದಳ.
ಹಾ, ಆಯಿನ ಭೇಟಿಯಾಗಿ ಬಂದೆಲ್ಲ ಮತ್ ನಾನು.
ಹಾ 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 ಆಯಿ.
ಹಾ, ಅದಕ್ಕೆ ಅಂದೆ ನಾನು. ಒಟ್ಟ ಒಕ್ಕಲ್ತನ ಮಾಡ್ಬೇಕ.
ಹಾ ಮಾಡು.
ಮತ್ ಈಗ ಎಲ್ಲಾರು ಒಂದಿವ್ಸ ಮಂದಿ ಬೆಂಗ್ಳೂರ್ಕ್ ಹೊಂಟಾರಲ್ಲ, ಅವ್ರಿಗೆ ಏನ್ ಹೇಳ ಏನ್ ಹೇಳ್ತೀರಿ ಹುಡುಗರಿಗೆ, ನಮ್ಮಂತ ಹುಡುಗರಿಗೆ?
ಅವ್ರಿಗೆ ಹೋರಿ ಕೇಳಿ ನಮ್ಮ ಮನ್ಯಾಗ ಹೋಗ್ಯಾರ ಬೆಂಗಳೂರ್ಕ.
ಹಾ.
ಬೆಂಗಳೂರ್ಗೆ ಹೋದವ್ರು ಬ್ಯಾಡ ಅಂದ್ರೆ ಬಿಡ್ತಾರನ?
ಹಾ, ಮತ್ ಮತ್ ಏನನ್ನೋ ಹೇಳೋದು ಅವ್ರಿಗೆ?
ಬಿಡುದಿಲ್ಲ. ನೋಡ, ಈ ಒಬ್ಬೊಬ್ರೇ ಅವ್ರು ಯಾಕೆ ಬೆಂಗಳೂರ್ಗೆ ಹೋದ್ರು, ಯಾಕೆ ಇದು ಮಾಡಿದ್ರಂದ್ರ, ಇದು ಎಲ್ಲಿ ಜಂದಾಡ್ದಾಗ ಒಂದ್ ಮಗ ಒಂದ್ ಸಸಿ ಆ ಒಬ್ಬನೇ ಇದ್ರ ಖರ್ಚು ಕಮ್ಮಿ ಬರ್ತದ ಅಂತ ಹೇಳಿ ಮಾಡ್ತೀನಿ.
ಹಾ. ಹಾ.
ನನಗೆ ದಿನ ಒಂದ್ ಚೀಲ ಜೋಳ ಹತ್ತಾವು,
ಹಾ.
ನಾ ಅಂದಂಗಿಲ್ಲ.
ಹಾ. ಅಲ್ಲಿ ಮತ್ತೆ ಮತ್ತೆ ಈಗ ಎಲ್ಲಾರು ಬೆಂಗ್ಳೂರ್ಕ್ ಹೊಂಟಾರಲ್ಲ, ಮತ್ ಅವ್ರಿಗೆ ಏನ್ ಹೇಳೋದು?
ಏನ್ ಹೇಳುದಿಲ್ಲ ಕೇಳುದಿಲ್ಲ, ಅವ್ರ ಮರ್ಜಿ. ಅದಕ್ಕೆ ಯಾರು ಏನ್ ಮಾಡುದು, ಅದಕ್ಕೆ ನಾವೇನು ಮಾಡ್ಲಾಕ.
ಹಾ. ಈಗ ಭೂಮ್ಯಾಗ ದುಡಿದ್ರ ಬೇಷ್ ಅಂತೀವೋ ಏನ ಹೆಂಗಂತಿ?
ಏ ಇದು ಸ್ವತಂತ್ರ, ಯಾವ ಮಗಂದ ಅಂಜಿಕಿಲ್ಲ.
ಹಾ. ಆದ
ಅದು ಒಬ್ಬರ ಕೈಯನ ಆಳ.
ಹಂಗಂತಿ?
ನಾನು ಒಬ್ಬ ಯಾವನೇ ಸಾಹೇಬ್ ಬಂದ್ರ ನಿನಗೆ ಸಿಟ್ಟು ಬಂದಿತ್ತು ನಿನಗಾದ್ರು, ಯಾವರೇ ಬಂದ್ರ ಏ ಬಾಯ್ಲಿ ಅಂದ್ರ ಯಾಕೆ ಮಗರ ನಿಂದೇನ್ ತಿಂದಿಯ ನಾನು
ಹಾ. ಆಡ್ಕ. ಹಾ, ಹೌದ್. ಮತ್ತ ನೀ ಇಲ್ಲಿ ದುಡಿತಿ, ಇಲ್ಲಿ ದು ತಿಂತಿ, ನಾ ಯಾರನ್ ಕೊಡ್ತಾರ ನಮ್ಮ ಮಕ್ಳು?
ನನಗೆ ನಾ ಇಲ್ಲಿವರೆಗೆ ಸರ್ಕಾರಿ ಸಾಲ ಕೂನಿಲ್ಲ ನನಗ.
ಹಾ.
ಸರ್ಕಾರಿ ಸಾಲ ಮಾಡುದಿಲ್ಲ.
ಒಟ್ಟ ಮಾಡಿಲ್ಲ.
ಎದಕ್ ಮಾಡ್ಬೇಕದನ್ನ?
ಮತ್ತೆ ಈ ರೈತರು ಒಬ್ಬೊಬ್ರು ಸಾಯ್ತಾರಲ್ಲ ಉರ್ಲ್ ಹಾಕೊಂಡು.
ಅವರು ಮುಕ್ಕಳಾಗ ಸೊಕ್ಕಲೆ ಸಾಯ್ತಾರ.
ಹಂಗಂತಿ?
ಮತ್ತ ಅವ್ರು ಸಾಲ ಮನ್ನಾ ಮಾಡ್ರಿ, ಅದು ಮಾಡ್ರಿ,
ಹೋ ನವನ ಸಾಲ ಎದಕ್ಕೆ ಮನ್ನವ?
ಬೆಳೆಯಂಗಿಲ್ಲ ಅದು ಇದು.
ಇಲ್ಲದ್ದು ಸಿಟ್ಟಿ ಮತ್ತು ತೆಲಿಗೆ ಎಣ್ಣೆ ಬೇಕು, ಮೋತಿ ಪೌಡ್ರ್ ಬೇಕು, ಎತ್ತಿಲ್ಲಾಕ ಮಾವ ಬೇಕು, ಆ ಹಳೆ ಬೇಕು, ಹಿಂಗೆಲ್ಲ ಬೇಕು.
ಹಾ
ಮಗ್ಗಲಕ್ಕೆ ಮಕ್ಕೊಳಕ್ಕೆ ಒಂದು ಲೇಡೀಸ್ ಬೇಕು.
ಹಾ
ಇಂಥ ಮಂದಿ ಚೈನಿ ಮಾಡೋರು ಇಸ್ವೇಟ್ ಆಡಬೇಕು, ದಾರು ಕುಡಿಬೇಕು, ಉರ್ಲ್ ಹಾಕೊಂಡು ಹೋಗ್ಬೇಕು.
ನೀ ನಿಂಗೆ ಯಾವ ಚಟ ಅದಾವ ಮತ್ತೆ?
ನನಗೆ ಉಣುದು ದುಡಿಯುದು.
ಹಾ ಓ, ಈಗ ಸ್ಟಾರ್ ಗುಟ್ಕ ಪಟ್ಕ ಏನೇನ ಅಂತಾರಲ್ಲ ಅವು?
ನನ್ನ ಜನ್ಮದ ನಾ ಹುಟ್ಟಿದ ಮೇಲೆ ಚಹಾ ಕುಡ್ದಿಲ್ಲ, ಚಹಾದ ಅಂಗಡಿ ಸನೆ ಹಾಯುದಿಲ್ಲ,
ಹಾ, ಮನ್ಯಾಗ ಊಟ, ಮತ್ತೆ ಈಗ ದಾಬಾ ಪಾಬಾ ಅಂತಾರಲ್ಲ, ಅಲ್ಲಿ ಒಮ್ಮಿನೂ ಹೋಗಿಲ್ಲ?
ಮನ್ಯಾಗೆ ಊಟ. ಏ ಅಂತ ನಡೆಯಂಗಿಲ್ಲ ನನಗೆ.
ದಿನ ಮುಂಜಾನೆ ಏನ್ ಊಟ ಮಾಡ್ತಿ ಮತ್ತೆ ನೀನ?
ಯಾರು? ನಾ ಸಜ್ಜಕ.
ಸಜ್ಜಕ ಎಷ್ಟ?
ಹಾಂ, ನನಗೆ ಎಷ್ಟು ನೀಗ್ತದ ಅಷ್ಟು.
ಹಾ, ಮಧ್ಯಾಹ್ನ, ರಾತ್ರಿ,
ಮಧ್ಯಾಹ್ನ ರೊಟ್ಟಿ, ಸಂಜೆಗೆ ಏನು ಚಪಾತಿ ಇದ್ರೆ ಚಪಾತಿ, ಇಲ್ಲ ರೊಟ್ಟಿ ಇದ್ರೆ ರೊಟ್ಟಿ.
ಹಾ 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 ಗಟ್ಟಿ ಐತಿ ಹಂಗಂದ್ರೆ ಏನ? ಒಟ್ಟ ದಾಬಾ ಹೋಟೆಲ್ ಇಂಥದ್
ಏ ಅಂಥವು ಏನಕ್ಕೂ ನನಗೆ ಅವು ಮತ್ತು ಇದು ಅಂಡ ಪಂಡ ಇಂಥವು ಏನು ಮನೆ.
ಏನ್ ನಡೆಯಂಗಿಲ್ಲ. ಬಟ್ ರೊಟ್ಟಿನೇ ಬೇಕು, ಸಜ್ಕನೇ ಬೇಕು ಗಾಮಾಗೆ.
ಹಾಂ,
ಹಾ ಆಯ್ತು. ಮತ್ತೆ ಇವರು ವಿಜಯಪುರದ ಇಬ್ರಾಂಪುರ ರೈತರು. ಮತ್ತೆ ನಿಮ್ಮ ಹೆಸರು ಹೇಳ್ರಿ.
ರೇವಣ್ಣ ಗುರುಪಾದಪ್ಪ ನುಚ್ಚಿ.
ರೇವಣ್ಣ ಗುರುಪಾದಪ್ಪ ನುಚ್ಚಿ. ಧನ್ಯವಾದಗಳು ಮುತ್ಯ. ಮುತ್ಯನ್ನ ಹೊಲ ಇದು.
ಇದು ನಂದಲ್ಲ, ನನ್ನ ಸಸಿ ಹೆಸರದಾಗ ನಮ್ಮ ಮೊಮ್ಮಗನ ಹೆಸರು.
ತೊಗರಿ, ಸಜ್ಜಿ ಎಲ್ಲಾ ಬೆಳೆದಾರ. ಎಂಬತ್ತಾರು ಮುತ್ಯಾಗ.